ಕನಕಪುರ ತಾಲೂಕಿನ ಕಸಬಾ ಹೋಬಳಿಗೆ ಸೇರಿದ ತುಂಗಣಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಜಿಲ್ಲಾ ಕಾಂಗ್ರೆಸ್ ಉಪಾಧ್ಯಕ್ಷರಾದ ರಾಯಸಂದ್ರ ರವಿರವರ ನೇತೃತ್ವದಲ್ಲಿ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಡಿಕೆ ಸುರೇಶ್ ರವರ ಪರ ಮನೆ ಮನೆಗೆ ತೆರಳಿ ಕರಪತ್ರ ವಿತರಿಸಿ ಮತಯಾಚನೆ ಮಾಡಿದರು. ತುಂಗಣಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ರಾಯಸಂದ್ರ, ತುಂಗಣಿ, ಕುರಿಗೌಡನದೊಡ್ಡಿ, ತೊಪ್ಪಕನಹಳ್ಳಿ, ರಾಂಪುರ, ಛತ್ರ ಗ್ರಾಮಗಳನ್ನು ಒಳಗೊಂಡಂತೆ ಎಲ್ಲ ಗ್ರಾಮಗಳ ಮನೆ ಮನೆಗೆ ರವಿಯವರ ನೇತೃತ್ವದಲ್ಲಿ ಕರಪತ್ರ ವಿತರಿಸಿ ಮತಯಾಚನೆ ಮಾಡಿದರು. ಸಂಸದ ಡಿಕೆ ಸುರೇಶ್ ಅವರು ಪ್ರಥಮ ಬಾರಿಗೆ ರಾಂಪುರ ಏತ ನೀರಾವರಿ ಮೂಲಕ ತುಂಗಣಿ, ಮಾವತ್ತೂರು, ಕಲ್ಲಹಳ್ಳಿ ಕೆರೆಗಳನ್ನು ಒಳಗೊಂಡಂತೆ ಮೂರ್ನಾಲ್ಕು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೆರೆಗಳನ್ನು ತುಂಬಿಸಿ ರೈತರ ಮೊಗದಲ್ಲಿ ನಗೆ ಮೂಡಿಸಿದ್ದಾರೆ. ಹಾಗಾಗಿ ನಮ್ಮ ಎಲ್ಲ ರೈತ ಬಾಂಧವರು ಸಂಸದ ಡಿಕೆ ಸುರೇಶ್ ಅವರಿಗೆ ಒಮ್ಮತದಿಂದ ಮತ ಹಾಕುವ ಮೂಲಕ ಮತ್ತೊಮ್ಮೆ ಅವರು ಸಂಸದರಾಗಿ ಆಯ್ಕೆಯಾಗಲು ಮನೆ ಮನೆಗೆ ತೆರಳಿ ಮತಯಾಚನೆ ಮಾಡುತ್ತಿದ್ದೇವೆ ಎಂದರು. ಈ ಸಂದರ್ಭದಲ್ಲಿ ತುಂಗಣಿ ವಿಎಸ್ಎಸ್ಎನ್ ಅಧ್ಯಕ್ಷ ಚಿಕ್ಕರಾಜು, ಪಿಎಲ್ಡಿ ಬ್ಯಾಂಕಿನ ಮಾಜಿ ಅಧ್ಯಕ್ಷರಾದ ದುರ್ಗೇಗೌಡ, ಖಾದಿ ಗ್ರಾಮೋದ್ಯೋಗ ಸಂಸ್ಥೆಯ ಮಾಜಿ ಅಧ್ಯಕ್ಷರಾದ ದುರ್ಗಯ್ಯನವರನ್ನು ಒಳಗೊಂಡಂತೆ ಎಂಪಿಸಿಎಸ್ನ ಅಧ್ಯಕ್ಷರಾದ ಶಿವನಂಜಯ್ಯ, ಕಾಂಗ್ರೆಸ್ ಮುಖಂಡರಾದ ಬಿಎಸ್ ಗೌಡ, ಧನಂಜಯ್ಯ, ರಂಗಸ್ವಾಮಿ, ಶ್ರೀನಿವಾಸ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ಕಾಂತರಾಜು, ಭೋಜರಾಜು, ಶೇಖರ್, ತುಂಗಣಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಪ್ರಕಾಶ್, ಉಮೇಶ್, ಚಂದ್ರೂರ್ ಅವರನ್ನು ಒಳಗೊಂಡಂತೆ ಅನೇಕ ಮುಖಂಡರು ಈ ಸಂದರ್ಭದಲ್ಲಿ ಮನೆ ಮನೆಗೆ ತೆರಳಿ ಕರಪತ್ರ ವಿತರಿಸಿ ಮತಯಾಚನೆ ಮಾಡಿದರು.
ನಮ್ಮ ಬಂಧುಗಳೇ, ಆತ್ಮೀಯರೇ, ಸ್ನೇಹಿತರೇ ಹಾಗೂ ಸಹೋದರಗಳೇ, ಇವತ್ತು ದಿನ ನಾವು ಒಂದು ವಿಶೇಷವಾದಂಥ ಚುನಾವಣೆಯನ್ನು ಇದು ಈ ಸಾರಿ ನಮ್ಮ ಇಡೀ ಇಂಡಿಯಾದಲ್ಲೇ ಐನೂರ ಎಪ್ಪತ್ತೆಂಟು ಇದು ವಿವಿಧ ರೀತಿಗಳಲ್ಲಿ ಎಂ ಪಿ ಸಾಹೇಬರು ಪ್ರಶ್ನೆ ಮಾಡವ್ರೆ. ಒಂದಲ್ಲ, ಐನೂರ ಎಪ್ಪತ್ತೆಂಟು. ಅದಕ್ಕೋಸ್ಕರ ನಾವೆಲ್ಲ ಸೇರಿ ಒಗ್ಗಟ್ಟಿಂದ ಏನೇ ನಮ್ಮ ಭಿನ್ನಾಭಿಪ್ರಾಯವನ್ನು ಮರ್ತು ಮಾಡಬೇಕು. ಇವತ್ತು ಬರ್ತಾವ್ರೆ ಯಾರು, ಏಪ್ರಿಲ್ ಇಪ್ಪತ್ತಾರು ಗಂಟೆ ಬರ್ತಾರೆ ಯಾರು, ಇವರು ನಮ್ಮ ವಿರೋಧ ಪಕ್ಷದವರು. ಆಮೇಲೆ ಇಪ್ಪತ್ತಾರು ಆದ್ಮೇಲೆ ಆದ್ಮೇಲೆ ಯಾರು ಬರಲ್ರು, ನಾವೇನೆ. ಎಂ ಪಿ ಸಾಹೇಬ್ರು ಇರ್ಬೋದು, ಎಮ್ ಎಸ್ ರೇವಣ್ಣ ಇರ್ಬೋದು, ನಮ್ಮ ಎಚ್ ಡಿ ಕೆ ಸಾಹೇಬ್ರದ್ದು ರಾಷ್ಟ್ರ ನಾಯಕರು, ಈ ಥರ ನಾವೆಲ್ಲ
ಹಾಂ
ಏ ಬನ್ರಿ ಧನಜ, ಬನ್ರಿ.
ಸೇರಿ ಒಂದಾಗಿ ಸಾರಿ ಮಾಡಬೇಕು. ಏನೇ ನಮ್ಮ ಮೇಲೆ ಭಿನ್ನಾಭಿಪ್ರಾಯ ಮಸ್ತ್ ಮಾಡಬೇಕು ಅಂತ.
ಏ ಬಾಗುರು, ಏ ಬಾಪ ಈ ಕಡೆ. ಏನು ಭಾಷಣ ಬರಲ್ಲ ಬಿಡು. ಇವತ್ತಿನ ದಿನ ಇವತ್ತು ಏನು ನಡೀತಾ ಇದೆ, ಇಪ್ಪತ್ತಾರನೇ ತಾರೀಕು ಎಲೆಕ್ಷನ್ ನಡೀತಾ ಇದೆ. ಈ ದೇಶದಂತ ಇವತ್ತು ಈ ಚುನಾವಣೆಯಲ್ಲಿ ಎಲ್ಲರೂ ನೋಡ್ತಾ ಇದೆ. ನಮ್ಮ ಜನಪ್ರಿಯ ಎಂ ಪಿ ಅವರಾದಂಥ ಸುರೇಶ್ ಅವರು ಮಾಡಿರುವಂಥ ಅಭಿವೃದ್ಧಿ ಕಾರ್ಯನೇ ಶ್ರೀರೇಕ್ಷೆ. ಇವತ್ತು ಅವ್ರು ಮಾಡಿರೋ ಕೆಲಸಕ್ಕೆ ಆಪೋಸಿಟ್ ಕ್ಯಾಂಡಿಡೇಟ್ ಲೆಕ್ಕಕ್ಕೆ ಇರಲ್ಲ, ಇರಬಾರ್ದು. ಆದ್ರೂ ಇವತ್ತು ಸಿಂಪತಿ ಮೇಲೆ ಓಟ್ ಕೇಳ್ಕೊಂಡು ಬರ್ತಾ ಇದ್ದಾರೆ. ಸೊ ಹಂಗಾಗಿ ನಮ್ಮ ಪಂಚಾಯತಿ ವ್ಯಾಪ್ತಿ, ನಮ್ಮ ಏನಿದೆ ನಮ್ಮ ತುಗ್ನಿ ಪಂಚಾಯತಿ ವ್ಯಾಪ್ತಿ ಎಲ್ಲ ಮುಖಂಡರುಗಳೆಲ್ಲ ಸೇರಿ ಇವತ್ತು ಎಲ್ಲ ಮನೆ ಮನೆಗೆ ಹೋಗಿ ಓಟ್ ಕೇಳ್ತಾ ಇದ್ದೀವಿ. ಸೊ ಅವರ ಅಭಿವೃದ್ಧಿ ಕೆಲಸಕ್ಕೆ ಎಲ್ಲರೂ ಒಗ್ಗಟ್ಟಾಗಿ ಓಟ್ ಹಾಕಬೇಕು ಅಂತ ಮನವಿ ಎಲ್ಲರೂ ಮನವಿ ಮಾಡ್ತಾರೆ.
ನಮಸ್ಕಾರ. ಏನೋ ಇಪ್ಪತ್ತಾರನೇ ತಾರೀಕು ನಡೀತಕ್ಕಂಥ ಲೋಕಸಭಾ ಚುನಾವಣೆ ಪ್ರಯುಕ್ತ ಈ ದಿನ ನಾವು ತುಣಿ ಪಂಚಾಯಿತಿ ವ್ಯಾಪ್ತಿಯ ಸಂಪಂದೊಡ್ಡಿ ಗ್ರಾಮದಲ್ಲಿ ನಮ್ಮ ಜನಪ್ರಿಯ ಸಂಸದರಾದಂಥ ಡಿ ಕೆ ಸುರೇಶಣ್ಣವರ ಪರವಾಗಿ ಮತಯಾಚನೆಯನ್ನ ಮಾಡ್ತಾ ಇದ್ದೀವಿ. ನಾವು ಏನು ಬರೀ ಮತಯಾಚನೆನೇ ಮಾಡ್ಲಿಕ್ಕೋಸ್ಕರ ನಾವು ಈ ಗ್ರಾಮಕ್ಕೆ ಬರಲಿಲ್ಲ. ಕೊರೋನಾ ಸಂದರ್ಭದಲ್ಲಿ ನಡೆದಂತಹ ಸಂದರ್ಭದಲ್ಲಿ ತುಂಬಾ ಕಷ್ಟದ ಪರಿಸ್ಥಿತಿ ಇತ್ತು. ಆ ದಿನ ನಾವೆಲ್ಲರೂ ಕೂಡ ನಮ್ಮ ಸಂಸದರು ಮತ್ತೆ ರವಿ ಅಣ್ಣವರು ಮತ್ತು ನಮ್ಮ ಜಿಲ್ಲಾ ಪರಿಷತ್ ರವಿ ಅಣ್ಣವರ ನೇತೃತ್ವದಲ್ಲಿ ಎಲ್ಲಾ ಗ್ರಾಮಗಳು ಸುತ್ತಿ ಎಂ ಪಿ ಅವರ ಆದೇಶದ ಮೇರೆಗೆ ಪ್ರತಿಯೊಂದು ಮನೆಗೂ ಕೂಡ ನಾವು ಒಂದು ಮಾತ್ರೆ ಕೊಡೋದಿರ್ಬೋದು, ಒಂದು ತರಕಾರಿ ಕೊಡೋದಿರ್ಬೋದು, ಅಥವಾ ಅವ್ರ ಮನೇಲಿ ಕಷ್ಟಕ್ಕೆ ಸ್ಪಂದಿಸಿದೀವಿ. ಅದೇ ರೀತಿ ಇವತ್ತು ನಾವು ಅಭಿವೃದ್ಧಿ ಮಾಡಿದೀವಿ. ಅಭಿವೃದ್ಧಿ ಪರವಾಗಿ ಮತನ ಯಾಚನೆ ಮಾಡ್ಲಿಕ್ಕೆ ಇವತ್ತು ಈ ಗ್ರಾಮದಲ್ಲಿ ನಾವು ಕಾರ್ಯಕ್ರಮ ಹಮ್ಮಿಕೊಂಡು ಇದು ನಮ್ಮ ಎರಡನೇ ದಿನದ ಕಾರ್ಯಕ್ರಮ. ನಾವು ಈ ಪಂಚಾಯಿತಿ ವೈಸಲ್ಲಿ ನಮ್ಮ ಅಭಿವೃದ್ಧಿ ಅಭಿವೃದ್ಧಿಗೆ ನಮ್ಗೆ ಕೂಲಿ ಕೊಡಿ, ನಮ್ಗೆ ಮತ ಹಾಕಿ ಅಂತ ನಮ್ಮ ಜನಪ್ರಿಯ ಸಂಸದರಿಗೆ ಮತ ಕೇಳ್ಕೊಂಡು ಮತಯಾಚನೆ ಮಾಡ್ತಾ ಇದ್ದೀವಿ. ದಯಮಾಡಿ ಇಲ್ಲಿರ್ತಕ್ಕಂಥ ಎಲ್ಲಾ ಕಾರ್ಯಕರ್ತರಿಗೂ ನಾನು ಕೇಳ್ಕೊಳ್ಳೋದೊಂದೇ, ನಮ್ಮಲ್ಲಿ ಸಾವಿರ ಭಿನ್ನಾಭಿಪ್ರಾಯ ಇರಲಿ, ಅವನ್ನೆಲ್ಲ ಮರೆತು ಈ ಸಾರಿ ಅತಿ ಹೆಚ್ಚಿನ ರೀತಿಯಲ್ಲಿ ನಮ್ಮ ಡಿ ಕೆ ಸುರೇಶ್ ಅಣ್ಣವ್ರನ್ನ ಗೆಲ್ಲಿಸ್ಬೇಕು ಅಂತ ತಮ್ಮಲ್ಲಿ ಮನವಿ ಮಾಡಿ, ಜೈ ಕಾಂಗ್ರೆಸ್, ಜೈ ಡಿ ಕೆ ಸುರೇಶ್ ಅವರಿಗೆ. ಬಿಗಿನಿಂಗ್ ಅವರೇ.
ಎಲ್ರು ಎಲ್ರಿಗೂ ನಮಸ್ಕಾರ. ಏನು ನಮ್ಮ ಜನಪ್ರಿಯ ಶಾಸ ಸಂಸದರಾದ ಡಿ ಕೆ ಸುರೇಶ್ ಅವರಿಗೆ ಇದು ಮ- ನಾಲ್ಕನೇ ಬಾರಿಯ ನಾಲ್ಕನೇ ಬಾರಿಗೆ ಆ, ಸ್ಪರ್ಧೆಯನ್ನು ಮಾಡಿರ್ತಾರೆ. ಅವರು ಇಲ್ಲಿ ಅನೇಕ ಅಭಿವೃದ್ಧಿ ಕೆಲಸಗಳನ್ನು ತಾ- ನಮ್ಮ ತಾಲೂಕಲ್ಲೇ ಅಲ್ಲ, ನಮ್ಮ ಎಂಟು ಕ್ಷೇತ್ರದಲ್ಲೂ ಮಾಡಿದ್ದಾರೆ. ಇದೊಂದೇ ನಮ್ಮ ಕನಕಪುರ ತಾಲೂಕು ಅಂತ ಕೆಲವರು ಹೇಳ್ತಾರೆ ನಮ್ಮ ಅಪೋಸಿಷನ್ ಪಾರ್ಟಿಯವರು. ಆದರೆ ಕನಕಪುರ ತಾಲೂಕು ಅಂತಲೇ ಮಾಡಿಲ್ಲ ಅವರು. ಎಂಟು ತಾಲೂಕಲ್ಲೂ ಅಭಿವೃದ್ಧಿ ಕೆಲಸಗಳನ್ನು, ಜನ ಮೆಚ್ಚುವಂಥ ಕೆಲಸಗಳನ್ನು ಅವ್ರು ಮಾಡಿದ್ದಾರೆ. ಆ ಥರ ಎಂ ಪಿ ಅವ್ರನ್ನ ನಾವು ಗೆಲ್ಸಿಲ್ಲ, ಲೋಕಸಭಾ ಸದಸ್ಯರನ್ನ ಗೆಲ್ಸಿಲ್ಲ ಅಂದ್ರೆ ನಾವು ಮುಂದಕ್ಕೆ ನಾವೇ ಪಶ್ಚಾತ್ತಾಪ ಪಡಬೇಕಾಗುತ್ತೆ. ಈ ನಮ್ಮ ಭಾರತೀಯ ಜನತಾ ಪಾರ್ಟಿಯವರು ಹೇಳಿದ್ದಾರೆ, ಮೋದಿಯವರೇ ಹೇಳಿದ್ದಾರೆ, ಅತ್ಯಂತ ಕ್ರಿಯಾಶೀಲ ಆ, ಲೋಕಸಭಾ ಸದಸ್ಯರು ಮತ್ತೆ ನಮ್ಮ ಇಂಡಿಯಾದಲ್ಲೇ, ನಮ್ಮ ಭಾರತ ದೇಶದಲ್ಲೇ ಈ ತರ ಕ್ರಿಯಾಶೀಲ ಆ, ಲೋಕಸಭಾ ಸದಸ್ಯರು ಯಾರೂ ಇಲ್ಲ ಅಂತ ಅವರೇ ಒಂದು ಪ್ರಸ- ಬಿರುದನ್ನು ಕೊಟ್ಟಿದ್ದಾರೆ ಅವರು. ಆದ್ರಿಂದ ದಯವಿಟ್ಟು ಎಲ್ಲರಲ್ಲಿ ಮನವಿ ಮಾಡೋದು, ನಮ್ಮಲ್ಲಿ ಏನೇ ಭಿನ್ನಾಭಿಪ್ರಾಯ ಇರಲಿ, ಏನೇ ಇರಲಿ, ನಮ್ಮಲ್ಲಿ ಯಾವ ಭಿನ್ನಾಭಿಪ್ರಾಯ ಇಲ್ಲ. ಸುಮ್ಮನೆ ಅವರು ನಮ್ಮ ಅಪೋಸಿಷನ್ ಪಾರ್ಟಿಯವರು ಹಬ್ಬಿಸ್ತಾ ಇದ್ದಾರೆ. ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ. ನಾವೆಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡಿ ನಮ್ಮ ಲೋಕಸಭಾ ಸದಸ್ಯರು ಡಿ ಕೆ ಸುರೇಶ್ ಅವರನ್ನು ಮತ್ತು ಡಿ ಕೆ ಶಿವಕುಮಾರ್ ಅವರ ಕೈ ಬಲಪಡಿಸ್ತೀವಿ ಅಂತ ನಿಮ್ಮ ಪ- ಪತ್ರಕರ್ತರ ಮೂಲಕ ನಾವೆಲ್ಲರಿಗೂ ಮನವಿ ಮಾಡ್ತಾ ಇದ್ದೀವಿ.
ಹೇಳ್ಬಿಡಿ.
ಈ ದಿನ ನಾವು ನಮ್ಮ ತುಗಣಿ ಪಂಚಾಯತಿ ಆದಂಥ ತ- ರಾಯಸಂದ್ರ ಬೂತು ಮತ್ತು ತುಗಣಿ ಸ್ಥಳೀಯ ತುಗಣಿ ಬೂತ್ ಆದಂಥ ಸಂಪೂರ್ಣ ದೊಡ್ಡಿಯನ್ನು ಮುಗಿಸಿದ್ದೀವಿ. ಸಾಯಂಕಾಲ ಹೊರಗೆಯಲ್ಲಿ ಮತ್ತು ಚತುರ್ ಕಾಲೋನಿ ಅದು ಆ ಬೂತ್ ಮಾಡ್ತೀವಿ. ನಿನ್ನೆಯಿಂದ ಸ್ಟಾರ್ಟ್ ಮಾಡಿದ್ವಿ. ನಿನ್ನೆ ತಪ್ಪವನಲ್ಲಿ, ಕುರಿಗೊಂದೊಡ್ಡಿ, ಜಂಪಲೊಂದೊಡ್ಡಿ, ಅಂಜನಾಪುರ ಇವೆಲ್ಲ ಮುಗಿಸ್ಕೊಂಡು ಒಂದೊಂದು ಕಡೆಯಿಂದ ಹೋಗ್ತಾ ಇದ್ದೀವಿ. ಈ ಮಧ್ಯ ಮಧ್ಯಾಹ್ನ ಟೈಮಲ್ಲಿ ಏನಾಗಿದೆ, ಬಿಸಿಲಾಗಿರೋದ್ರಿಂದ
ಈಗ ಹೇಗಿದೆ ನೀವು
ಈಗ ಹೋಗಿ ಪ್ರತಿಕ್ರಿಯೆ ಹೆಂಗಿದೆ ಈಗ?
ಎಲ್ಲ ಕಡೆ ಪ್ರತಿಕ್ರಿಯೆ ಚೆನ್ನಾಗಿದೆ ಸರ್. ಎಲ್ಲರೂ ಚೆನ್ನಾಗಿ ತುಂಬ ಚೆನ್ನಾಗಿ ಸ್ಪಂದಿಸ್ತಾ ಇದ್ದಾರೆ. ಎಲ್ಲ ನಮ್ಮ ಇದ್ರ ಪ್ರಕಾರ ಇಲ್ಲಿ ನಮಗೆ ನೈಂಟಿ ಪರ್ಸೆಂಟು ಮತದಾನ ಆಗುತ್ತೆ ಅಂತ ನಮ್ಮಲ್ಲಿ ನಂಬಿಕೆ ಇದೆ.
ನಿಮ್ಮ ನಿಮ್ಮ ವ್ಯಾಪ್ತಿಯಲ್ಲಿ ನಿಮ್ಮ ವ್ಯಾಪ್ತಿನಲ್ಲಿ ಗ್ಯಾರಂಟಿ ಕಾರ್ಯಕ್ರಮಗಳು ಬಿಟ್ಟು ನಿಮ್ಮ ವ್ಯಾಪ್ತಿಯಲ್ಲಿ ಅಭಿವೃದ್ಧಿ ಕೆಲಸಗಳು ಏನು ಮಾಡಿದ್ದಾರೆ ನಿಮ್ಮ ಸಂಸದರು?
ಐದು ಗ್ಯಾರಂಟಿಗಳು ಐದು ಗ್ಯಾರಂಟಿ ಅಭಿವೃದ್ಧಿ ಕೆಲಸಗಳು ಸರ್ ಸುಮಾರು ಮಾಡಿದ್ದಾರೆ. ಒಂದ ಎರಡ ಹೇಳೋದಕ್ಕೆ ಯಾವ ಕೆಲಸ ಮಾಡಿಲ್ಲ ಅಂತ ಕೇಳಿ ಇಲ್ಲ, ನಾವು ಜನಗಳಿಗೆ ಕೇಳಬೇಕಷ್ಟೇ ಯಾವ ಕೆಲಸ ಮಾಡಿಲ್ಲ ಅಂತ. ಇಲ್ಲಿ ಇರೋದು ಒಂದೇ ಸಮಸ್ಯೆ ಜನಗಳಿಗೆ ಏನಂದ್ರೆ, ತುಂಬಾ ಕಡು ಬಡವರು ಇದ್ದಾರೆ ಒಂದು ಮೂರ್ನಾಲ್ಕು ಊರಲ್ಲಿ, ಅವ್ರಿಗೆ ಒಂದು ಯಾವುದೋ ಸೈಟ್ ಕೊಡ್ಬೇಕಷ್ಟೇ. ಅದು ಬಿಟ್ರೆ ಇಲ್ಲಿ ಸಮಸ್ಯೆನೇ ಯಾವುದೂ ಇಲ್ಲ. ಇವಾಗ ಏನಂದ್ರೆ ಬೇಸಿಗೆ ಬೇಸಿಗೆ ಇರೋದ್ರಿಂದ ನೀರಿನ ಸಮಸ್ಯೆ ಎಲ್ಲ ಕಡೆ ಇದೆ. ಇದು ಅದೊಂದು ಬಿಟ್ರೆ, ನೀರಿನೊಂದು ಬಿಟ್ರೆ ಮತ್ತೆ ಇಲ್ಲಿ ಸಣ್ಣ ಪಣ್ಣ ಸೈಟ್ ಒಂದೊಂದು ಸಮಸ್ಯೆ ಇದೆ. ಆ ಸೈಟ್ ಒಂದೊಂದು ಎಲ್ಲರೂ ಒಂದು ಇವಾಗ ಮಾಡಕ್ಕೆ ಒಂದು ಹತ್ತು ಎಕರೆ ನೋಡಿದ್ದಾರೆ, ಮಾಡ್ತಾ ಇದ್ದಾರೆ, ರೆಡಿ ಮಾಡ್ತಿದ್ದಾರೆ. ಅದಾದ್ರೆ ಎಲ್ಲ ಇಲ್ಲಿ ನಮ್ಮ ಈ ಸ್ಥಳೀಯವಾಗಿ ಯಾವ ಸಮಸ್ಯೆನೂ ಇಲ್ಲ ನೀರಿನೊಂದು ಬಿಟ್ರೆ. ಮತ್ತೆ ತುಗಣಿ ನಮ್ಮ ಏನು ನಮ್ಮ ತುಗಣಿ ಪಂಚಾಯತಿಲಿ ಹುಡುಗರಿಗೆ ಒಂದು ಜಿಮ್ ಮಾಡಿಕೊಟ್ಟಿದ್ದಾರೆ. ಮತ್ತೆ ಇಲ್ಲೆಲ್ಲ ಸು ಎಲ್ಲ ಪ್ರತಿಯೊಂದು ಹಳ್ಳಿಗೂ ಶುದ್ಧ ನೀರು ಘಟಕ ಹಾಕಿದ್ದೀವಿ, ಪ್ರತಿಯೊಂದು ಹಳ್ಳಿಗೂ ಹಾಕಿದ್ದೀವಿ. ಮತ್ತೆ ಇವಾಗ ಇಲ್ಲಿ ಒಂದು ಮೆಡಿಕಲ್ ಇಪ್ಪತ್ತೈದು ಎಕರೆ ಹೌಸಿಂಗ್ ಬೋರ್ಡಲ್ಲಿ ಮೆಡಿಕಲ್ ಕಾಲೇಜ್ ಮಾಡಬೇಕು ಅಂದ್ಬಿಟ್ಟು ಮೆಡಿಕಲ್ ಕಾಲೇಜ್ಗೆ ಒಂದು ಜಾಗ ಗುರುತಿಸಿ ಇನ್ನೇನು ಎಲೆಕ್ಷನ್ ಆದಮೇಲೆ ಸ್ಟಾರ್ಟ್ ಮಾಡ್ತಾರೆ. ಮತ್ತೆ ಒಂದು ಹತ್ತು ಎಕರೆಯಲ್ಲಿ ಒಂದು ಗೌರ್ಮೆಂಟ್ ಇಂಜಿನಿಯರಿಂಗ್ ಕಾಲೇಜ್ ಮಾಡಬೇಕು ಅಂದ್ಬಿಟ್ಟು ಸರ್ವೆ ಎಲ್ಲ ಆಗಿ ಅದು ಡಿ ಸಿ ಅವ್ರ ಅಪ್ರೂವಲ್ಗೆ ಹೋಗಿದೆ. ಅದೇ ರೀತಿ ಇನ್ನೂ ಒಂದು ಹತ್ತೆ ಒಂಬತ್ತು ಎಕರೆ ಮೂವತ್ತು ಕುಂಟೆಯಲ್ಲಿ ಮಾದರಿ ಸ್ಕೂಲು ಎಲ್ಲೂ ಇರ್ಬೇಡ, ಎಲ್ಲ ನಮ್ಮ ತಾಲೂಕಲ್ಲೇ ಹೆಚ್ಚು ಅತಿ ಹೆಚ್ಚು ಹೈಟೆಕ್ ಮಾದರಿ ಸ್ಕೂಲ್ಗಳನ್ನ ಮಾಡ್ತಾ ಇದ್ದಾರೆ.
ಪಂಚಾಯತ್ ವ್ಯಾಪ್ತಿ.
ಮೂರು ಪಂಚಾಯತಿ ಒಂದೊಂದು, ಇಲ್ಲೂ ಒಂದು ಒಂಬತ್ತುವರೆ ಎಕರೆ ಗುರುತಿಸಿ ಇದು ಮಾಡಿದ್ದಾರೆ. ಅದಲ್ಲದೆ ಇನ್ನೊಂದು ಹನ್ನೆರಡು ಎಕರೆ ಆಶ್ರಯ ಮನೆಗೆ ಅಂದ್ಬಿಟ್ಟು ಜಾಗ ಗುರುತಿಸಿದ್ದೀವಿ. ಎಂ ಪಿ ಅವ್ರ ಮುಖಾಂತರ ಎಲ್ಲ ಸರ್ವೆ ಆಗಿ ಡಿ ಸಿ ಅವ್ರಿಗೆ ಹೋಗಿದೆ ಎಲ್ಲ, ಅದು ರೆಡಿಯಾಗಿ. ಅದು ಎಲ್ಲ ನಮ್ಮ ಹೌಸಿಂಗ್ ಬೋರ್ಡಲ್ಲಿ ಏನು ಇವಾಗ ಎರಡೂವರೆ ಸಾವಿರ ಮೂರು ಸಾವಿರ ರೂಪಾಯಿ ನಡೀತಾ ಇದೆ, ಅದು ಲಾಸ್ಟ್ ಅದಕ್ಕೆ ಹೊಂದಾಣಿಕೆ ಆದಂಗೆ ಅಲ್ಲೇನೆ ಮಾಡಿದ್ದಾರೆ ಎಲ್ಲನೂ. ಪ್ರತಿ ಮತ್ತೆ ಕೆರೆ ಒಳಗೆ ಏತ ನೀರಾವರಿ ಒಬ್ಬ ನೀರು ಗಂಟಿ ನೀರು ನೀರು ಬಿಡ್ತಾರಲ್ಲ ಆ ಥರ ಸರ್ವಿಸ್ ಮಾಡಿ ನಮ್ಮ ಎಂ ಪಿ ಲೋಕಸಭಾ ಸದಸ್ಯರು ನಮ್ಮ ಈ ಕಡೆ ಭಾಗದ ಎಲ್ಲ ಕೆರೆಗಳಿಗೂ ನೀರು ತುಂಬಿಸೋ ಕಾರ್ಯಕ್ರಮ ಮಾಡಿದ್ದಾರೆ. ಅದರಲ್ಲಿ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಮಾಡಬೇಕು ಅಂದ್ಬಿಟ್ಟು ಕಾವೇರಿ ನೀರು ತರಬೇಕು ಅಂತ ಮುಂದಿನ ಆಲೋಚನೆ ಮಾಡ್ತಾ ಇದ್ದಾರೆ. ಇವಾಗ ಮೇಕೆದಾಟು ಅಣೆ ಅಣೆಕಟ್ಟು ಆದರೆ ಆ ಕಾವೇರಿ ನೀರನ್ನ ಇಲ್ಲೆಲ್ಲ ಈ ಕೆರೆಗಳಿಗೆ ತರಬೇಕು ಅಂತ ಅವರ ತಲೆಯಲ್ಲಿ ಮುಂದೆ ಇದೆ, ಅದನ್ನು ಮಾಡ್ತಾರೆ. ಅತಿ ಹೆಚ್ಚು ಕೆಲಸಗಳನ್ನು ಮಾಡಿ ನಮ್ಮ ಜನಗಳಿಗೆ ಇಲ್ಲೆಲ್ಲರೂ ಒಳ್ಳೆ ರೀತಿಲಿ ಯಾವುದೇ ಯಾರೇ ಫೋನ್ ಮಾಡಿದ್ರು ಅದಕ್ಕೆ ಅವರು ಸ್ಪಂದಿಸ್ತಾರೆ. ರಾತ್ರಿ ಹನ್ನೆರಡು ಗಂಟೆಗೆ ಮಾಡಲಿ, ಒಂದು ಗಂಟೆಗೆ ಮಾಡಲಿ, ಅಕಸ್ಮಾತ್ ಯಾವುದೇ ಮೀಟಿಂಗಲ್ಲಿ ಇದ್ದರೆ ಆ ಮೀಟಿಂಗ್ ಮುಗಿದ ತಕ್ಷಣ ವಾಪಸ್ ಅವ್ರು ಮಾಡಿ ಏನು ಎತ್ತ ಅಂತ ವಿಚಾರಿಸ್ತಾರೆ. ಆ ಥರ ಸಂಸದರು ಸಿಗ್ಬೇಕಾದ್ರೆ ನಾವು ಪುಣ್ಯ ಮಾಡಿದ್ವಿ.